ನಾವು ಆರೋಗ್ಯವಾಗಿರಬೇಕಾದ್ರೆ ಪ್ರತಿನಿತ್ಯ ಪ್ರೋಟೀನ್ ಪೌಡ್ರನ್ನು ಕುಡಿಯುವಂಥದ್ದು ಉತ್ತಮ. ಈ ಪ್ರೋಟೀನ್ ಪೌಡ್ರನ್ನು ಬಿಸಿನೀರಲ್ಲಿ ಹಾಕ್ಕೊಂಡಾದರೂ ಕುಡಿಬೋದು, ಹಾಲಲ್ಲಿ ಹಾಕ್ಕೊಂಡಾದರೂ ಕುಡಿಬೋದು. ಇದರಲ್ಲಿ vitamins, proteins, carbohydrates, fibre content, protein ಎಲ್ಲವೂ ಸಹ ಒಳಗೊಂಡಿರುತ್ತೆ. ಇದನ್ನು ಹೇಗೆ ತಯಾರಿ ಮಾಡೋದು ಅಂತ ಅಂತ ನಾನು ತೋರಿಸ್ಕೊಡ್ತೀನಿ. ಮನೆಯಲ್ಲೇ ನಾವು ಕಡಿಮೆ ಖರ್ಚಿನಲ್ಲಿ ಇದನ್ನು ಮಾಡ್ಬೋದು. ನಾವು ಪ್ರತಿನಿತ್ಯ ಕುಡಿತೀವಿ. ಇದನ್ನು ಹತ್ತು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೀವಿ.
ಗೋಧಿ ಅರ್ಧ ಕೆ ಜಿ ಈಗ ನಾವು ಆಲ್ರೆಡಿ ಹುರಿದು ಬಿಟ್ಟಿದ್ದೀವಿ ನೋಡಿ, ಹುರಿದಿರೋದು ಈ ಥರ ಕಲರ್ ಕಾಣ್ತಾ ಇದೆ. ಹಾಗೆ ಹೆಸರು ಕಾಳು ಅರ್ಧ ಕೆ ಜಿ, ಇದು ಹುರಿದಿರೋದು, ಹಾಗಾಗಿ ಈ ಕಲರ್ ಕಾಣ್ತಾ ಇದೆ. ರಾಗಿ ಅರ್ಧ ಕೆ ಜಿ, ಇದು ಸಹ ಹುರಿದಿರ್ತಕ್ಕಂಥದ್ದು. ಸಬ್ಬಕ್ಕಿ ಕಾಲು ಕೆ ಜಿ, ಇದು ಸಹ ಹುರಿದಿರ್ತಕ್ಕಂಥದ್ದು. ನೋಡಿ, ಹುರಿದಿರ್ತಕ್ಕಂಥ ಜೋಳ ಇದು ಸಹ ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ನೋಡಿ, ಇವೆಲ್ಲ ಮಿಲೆಟ್ಸ್. ಕಾಲು ಕೆ ಜಿ ಅಗಸೆ, ನೂರು ಗ್ರಾಮು ಬುರುಗು, ಕಾಲು ಕೆ ಜಿ ನವಣೆ, ಕಾಲು ಕೆ ಜಿ ಸಾಮೆ, ಕಾಲು ಕೆ ಜಿ ಸಜ್ಜೆ, ಕಾಲು ಕೆ ಜಿ ಅರ್ಕ, ಕಾಲು ಕೆ ಜಿ ಊದಲು. ಇವೆಲ್ಲವನ್ನ ಕ್ಲೀನ್ ಮಾಡಿಕೊಂಡು ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ಹಾಗೆ ನೂರು ಗ್ರಾಮ್ ಬಾದಾಮಿ, ನೂರು ಗ್ರಾಮ್ ಗೋಡಂಬಿ, ಇದನ್ನು ಸಹ ಚೆನ್ನಾಗಿ ಹುರಿಬೇಕು. ಒಂದು ದೊಡ್ಡ ಸ್ಪೂನ್ ತಗೊಂಡು ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಷಿನ್ಗೆ ಹಾಕ್ಸ್ಕೊಂಡು ಬರೋಣ, ಬನ್ನಿ ಹೋಗೋಣ.
ಇದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕಬೇಕು. ಇದು ಟೇಸ್ಟನ್ನು ಕೊಡುತ್ತೆ. ಹಾಗಾಗಿ ಕಲ್ಲುಪ್ಪು ಹಾಕಿದ್ರೆ ಉತ್ತಮ.
ನಾವು ಈಗ ಮಿಷಿನ್ಗೆ ಬಂದಿದ್ದೀವಿ. ಎಕ್ಸ್ಟ್ರಾ ಅರ್ಧ ಕೆ ಜಿ ರಾಗಿಯನ್ನು ಹುರ್ಕೊಂಡು ಒಂದು ಕವರಲ್ಲಿ ತಂದಿದ್ದೀನಿ. ಅದನ್ನು ಮಿಷಿನಲ್ಲಿ ಹಾಕಬೇಕು. ಯಾಕೆಂದರೆ ಮೊದಲೇ ಅದು ರಾಗಿ ಆಗಲಿ ಬೇರೆ ಬೇರೆ ಪದಾರ್ಥ ಆಗಲಿ ಹಸಿದು ಹಾಕಿರ್ತಾರೆ. ಹಾಗಾಗಿ ಇದು ಹುರಿದಿರೋದನ್ನು ಹಾಕಿ ಮೊದಲು ಎಕ್ಸ್ಟ್ರಾ ಕವರಲ್ಲಿ ಅದನ್ನು ತೆಗೆದಿಟ್ಕೋಬೇಕು. ನೋಡಿ, ಈಗ ಮಿಷಿನ್ಗೆ ನಾವು ತಂದಿರ್ತಕ್ಕಂಥ ಪದಾರ್ಥಗಳನ್ನೆಲ್ಲವನ್ನ ಹಾಕ್ತಾ ಇದ್ದೀನಿ. ನುಣ್ಣಗೆ ಮಿಷಿನ್ ಹಾಕ್ಕೊಡಪ್ಪ ಅಂತ ಹೇಳಿದ್ದೀನಿ. ನೋಡೋಣ, ಹ್ಞೂ ಅಂತಂದ. ಈ ಥರ ನುಣ್ಣಗೆ ಹಾಕ್ಕೊಳ್ತೀವಿ. ಇದೇ ನಮ್ಮ ಪ್ರೋಟೀನ್ ಪೌಡರ್. ಈಗ ಹಾಲ್ಗೆ ಹಾಕ್ಕೊಂಡು ಕುಡಿಯೋಣ, ಯಾವ ರೀತಿ ಟೇಸ್ಟ್ ಇದೆ ಅನ್ನೋದು ನೋಡೋಣ ಬನ್ನಿ. ಇದೇ ನೋಡಿ ನಮ್ಮ ಪ್ರೋಟೀನ್ ಪೌಡರ್. ಈಗ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಚಿಕ್ಕ ಲೋಟದಲ್ಲಿ ಹಾಕ್ಕೊತೀನಿ. ಈಗ ಅದಕ್ಕೆ ಹಾಲನ್ನು ಮಿಕ್ಸರ್ ಮಾಡ್ಕೊಂಡ್ಬಿಟ್ಟು ಕಲಿಸ್ಬಿಟ್ಟು ಕುಡಿಯೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಮಾಡಿ ಮನೆಯಲ್ಲಿ ಕುಡೀರಿ.